ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. shirdi ವಾಸಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿ ಬಾಬಾರವರು ಪ್ರತಿಬಿಂಬದ ಬಗ್ಗೆ ಮಾತಾಡ್ತಿದ್ದಾರೆ. ಪ್ರತಿಬಿಂಬನೆ ಎಂದರೆ ನಿಮ್ಮ ಯೋಗಕ್ಷೇಮವನ್ನು, ನಿಮ್ಮ ಬದುಕಿನ ಸತ್ಯವನ್ನು, ನಿಮ್ಮ ಒಳಗಿನ ಬೆಳಕನ್ನು ಅನಾವರಣಗೊಳಿಸುವ ಒಂದು ದಾರಿ. ಪ್ರತಿದಿನ ಒಂದಿಷ್ಟು ಕ್ಷಣ ನಿಮ್ಮ ಜೀವನವನ್ನು ಆಳವಾಗಿ ಗಮನಿಸಿ. ನೀವು ಯಾವ ತಪ್ಪುಗಳನ್ನು ಮಾಡಿದ್ದೀರಿ, ಅದರಿಂದ ಏನು ಕಲಿತಿದ್ದೀರಿ ಮತ್ತು ಅವುಗಳನ್ನು ಪುನರಾವರ್ತಿಸದಿರಲು ಏನು ಬದಲಾಯಿಸಬೇಕು ಅಂತೇಳಿ ಒಂದು ಸೂಚನೆನ ಕೊಡ್ತಿದ್ದಾರೆ. ಇದು ರಿಫ್ಲೆಕ್ಷನ್, ಪ್ರತಿಬಿಂಬನೆ ಅಂದರೆ ರಿಫ್ಲೆಕ್ಷನ್ ಇಂಗ್ಲೀಷ್ನಲ್ಲಿ. ಯಾಕೆಂದರೆ ನಾವು ಏನು ಕೊಡ್ತೀವೋ ಅದು ನಮಗೆ ಸಿಗುತ್ತೆ, ನಾವು ಏನು ಕಿ ಅನ್ಕೋತೀವೋ ಅದು ನಮಗೆ ಆಗುತ್ತೆ. ನಾವು ಒಳ್ಳೇದು ಅಂದ್ಕೊಂಡ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಅಂದ್ಕೊಂಡ್ರೆ ಕೆಟ್ಟದ್ದಾಗುತ್ತೆ. ಹಾಗೆಯೇ ಪ್ರಕೃತಿನಲ್ಲಿ, ಮನೆಯಲ್ಲಿ, ಜನರ ಜೊತೆಗೆ ನಾವಿದ್ದಾಗ ನಮ್ಮ ತಪ್ಪು ಸರಿಗಳನ್ನು ನಾವು ಇವತ್ತು ಏನು ಮಾಡಿದ್ದೀವಿ, ಏನು ಮಾಡಬೇಕಿತ್ತು, ಏನು ಆಗಿಲ್ಲ ಅನ್ನೋದನ್ನು ನಾವು ಅನಲೈಸಿಸ್ ಮಾಡಿದ್ರೆ ನಮಗೆ ನಮ್ಮ ಜೀವನನ ಉತ್ತಮ ಮಾಡಿಕೊಂಡು ಒಳ್ಳೆ ಜೀವನನ ನಡೆಸೋದಕ್ಕೆ ಸಹಾಯ ಆಗುತ್ತೆ. ಈ ಒಂದು ಪ್ರತಿಬಿಂಬನೆ ಮೂಲಕ ಅದು ಬಹಳನೇ ಸಹಾಯ ಆಗುತ್ತೆ. ಈ ಪ್ರತಿಬಿಂಬನೆ ಹೇಗೆ ನಾವು ಮಾಡೋದು, ಅದನ್ನು ಹೇಗೆ ಪಾಲಿಸೋದು, ಅದ್ರದ್ದು ಇನ್ನೂ ಹೆಚ್ಚಿನದಾಗಿ ನೀವು ತಿಳ್ಕೊಳೋ ಆಸಕ್ತಿ ಇತ್ತು ಅಂದರೆ ಈಗ ವಿವರಣೆ ನಾನು ಕೊಡ್ತೀನಿ, ಅರ್ಥ ಮಾಡ್ಕೊಳ್ರಿ. ಸಾಯಿಬಾಬಾರವರು ಪ್ರತಿಬಿಂಬನೆ ಮಾಡುವುದು ನಿಮ್ಮ ದಿನಚರಿಯಲ್ಲಿ ಒಂದು ಅವಿಭಾಜ್ಯ ಭಾಗವಾಗಬೇಕೆಂದು ಆಶಿಸುತ್ತಾರೆ. ಒಂದು ಶಾಂತ ಸ್ಥಳದಲ್ಲಿ ಕುಳಿತುಕೊಳ್ಳಿ, ನಿಮ್ಮ ದಿನದ ಬಗ್ಗೆ ಯೋಚಿಸಿ. ಏನು ಸರಿ ಹೋಗುತ್ತಿದೆ, ಏನು ಸರಿಯಾಗಿಲ್ಲ, ಏನು ಬದಲಾವಣೆ ಅಗತ್ಯ, ಈ ಎಲ್ಲವನ್ನು ಮನದಟ್ಟಾಗಿ ಪರಿಶೀಲಿಸಿ ಅಂತ ಹೇಳ್ತಿದ್ದಾರೆ. ಹೇಗೆ ಅದನ್ನ ಒಂದು ಅನಲೈಸಿಸ್ ಮಾಡೋದು, ಹೇಗೆ ಅದನ್ನ ಬದಲಾಯಿಸ್ಕೊಳ್ಳೋದು ಅಂತ ನೀವು ಕೇಳ್ತಿದ್ರೆ, ಅದಕ್ಕೆ ದಾರಿ ಏನು ಅಂತ ನೀವು ಕೇಳ್ತಿದ್ರೆ, ದಿನದಲ್ಲಿ ಕನಿಷ್ಠ ಹತ್ತು ನಿಮಿಷಗಳನ್ನು ಶಾಂತವಾಗಿ ಕುಳಿತುಕೊಳ್ಳಿ. ನಿಮ್ಮ ದಿನದಲ್ಲಿ ಏನು ಸರಿ ಹೋಗಿದೆ, ಏನು ತಪ್ಪಾಗಿದೆ ಎಂಬುದನ್ನು ಗಮನಿಸಿ. ಯಾವ ತೀರ್ಮಾನಗಳು ಉತ್ತಮವಾಗಿತ್ತು, ಯಾವುವು ಉತ್ತಮವಾಗಿರಲಿಲ್ಲ, ನಿಮ್ಮ ಕ್ರೋಧ, ಸಂಕಟ, ಗೊಂದಲಗಳ ಮೂಲಕ ಏನು ನೀವು ಕಲಿತಿದ್ದೀರಿ, ನಿಮ್ಮ ಸುಖದ ಮೂಲಗಳು ಯಾವುವು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಈ ಎಲ್ಲಾ ನೀವು ಕ್ವಶನ್ಸ್ನ ನೀವು ಬರ್ಕೊಳ್ರಿ. ಬರ್ಕೊಂಡು ಇವತ್ತಿನ ದಿನದಲ್ಲಿ ಇವೆಲ್ಲಾನು ಚೆಕ್ ಮಾಡ್ರಿ. ನೀವು ಇವತ್ತು ಕೋಪ ಯಾಕೆ ಮಾಡ್ಕೊಂಡಿದ್ರಿ, ನಿಮ್ಗೆ ಒಂದು ಡಿಸಿಷನ್ ತಗೊಳಕ್ ಬಂದಾಗ ನಿಮಗೆ ಗೊಂದಲ ಯಾಕಾಯ್ತು, ನಾನು ಹೇಗೆ ತೀರ್ಮಾನ ತಗೋಬಹುದಿತ್ತು, ಯಾರಿಗೆ ನಾನು ಇನ್ನೂ ನ್ಯಾಯ ಒದಗಿಸೋಕ್ಕಾಗಲಿಲ್ಲ, ಯಾವ ಒಂದು ಕೆಲಸಕ್ಕೆ ನಮಗೆ ನಾವೇ ನ್ಯಾಯ ಒದಗಿಸ್ಕೊಂಡಿರೋದಿಲ್ಲ. ಹೆಂಗೆ ಅಂದರೆ ಇವತ್ತು ಈ ಒಂದು ಕೆಲಸ ಆಗಬೇಕಿತ್ತು, ಆಗಲಿಲ್ಲ, ಮಾಡಲಿಲ್ಲ, ಮತ್ತೆ ನೋಡಿದ್ರಾಯ್ತು ಅಂತೇಳಿ ಬಿಟ್ಬಿಡ್ತೀವಿ. ಅದನ್ನು ನೀವು ಬರೆದು ತೆಗೆದಾಗ ನಾಳೆ ಆಗುತ್ತೆ ಅಥವಾ ಈ ಒಂದು ವಾರದಲ್ಲಿ ಇದನ್ನು ಮುಗಿಸ್ತೀನಿ ಅಂತೇಳಿ ನೀವೊಂದು ನೋಟ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಆಗುತ್ತೆ. ಈ ಅದು ಪ್ರೋಕ್ಯಾಸ್ಟಿನೇಷನ್ ಅಂತಾರಲ್ಲ, ಅದು ಮುಂದೆ ತಳ್ಳುವಿಕೆ, ಅದನ್ನು ತಪ್ಪಿಸುತ್ತೆ. ಹಾಗಾಗಿ ಇವತ್ತಿನ ದಿನದಲ್ಲಿ ನೀವು ಏನೇನು ಆಗಬೇಕಾಗಿತ್ತು, ಆಗಿಲ್ಲ, ಆಗಿದೆ ಅನ್ನೋದನ್ನ ನೀವು ಬರ್ಕೊಂಡು ತೆಗೆದ್ರೆ ಉತ್ತಮ. ನಿಮಗೆ ಬರ್ಕೊಂಡು ತೆಗಿಯೋಕ್ಕಾಗಲಿಲ್ಲ ಅಂದ್ರೆ saibaba ಇಲ್ಲಿ ಏನು ಹೇಳಿದಾರಲ್ಲ, ಹತ್ತು ನಿಮಿಷ ಕುತ್ಕೊಂಡು ಯೋಚನೆ ಮಾಡ್ರಿ ಅಂತೇಳಿ, ಅದು ಯೋಚನೆ ಮಾಡಿದಾಗ ನೀವು ನಾಳೆನ ಆ ಪ್ರೋಗ್ರಾಮ್ನ ನೀವು ಹಾಕೋಬಹುದು. ನಾನು ಇವತ್ತು ಸಾಯಿಬಾಬನ ಗುಡಿಗೆ ಹೋಗ್ಬೇಕು ಅನ್ಕೊಂಡಿದ್ದೆ, ಆಗ್ಲಿಲ್ಲ, ನಾಳೆ ಹೋದ್ರಾಯ್ತು ಅಂತ ಅಂತಿರಲ್ಲ, ಹೋದ್ರಾಯ್ತು ಅಲ್ಲ, ನಾಳೆ ಹೋಗಿ ಹೋಗ್ತೀನಿ ಈ ಟೈಮಿಗೆ ಅಂತೇಳಿ ಫಿಕ್ಸ್ ಆಗ್ರಿ ನೀವು. ಅವಾಗ ನಿಮ್ಗೆ ಸಾಯಿಬಾಬನ ಗುಡಿಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬರೋದಕ್ಕೆ ಸಾಧ್ಯ ಆಗುತ್ತೆ. ಈ ತರ ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ, ನಿಮ್ಮನ್ನ ನೀವು ಉತ್ತಮ ಮಾಡ್ಕೊಳ್ಳೋದಕ್ಕೆ ಇದು ಪ್ರತಿಬಿಂಬನೆ ಏನು ರಿಫ್ಲೆಕ್ಷನ್ ಅನ್ನೋದಿದೆಯಲ್ಲ, ಇದು ಸಹಾಯ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ನಿಮಗೆ ಬದಲಾವಣೆ ಪ್ರತಿಬಿಂಬನೆ ಮೂಲಕ ಹೇಗೆ ಸಾಧ್ಯ ಆಗುತ್ತೆ? ಅದು ಯೋಚನೆಯ ಮೂಲಕ, ನೀವು ಯೋಚಿಸೋದ್ರಿಂದ. ಇಲ್ಲಿ ಕೆಲವೊಂದು ಉತ್ತರಗಳನ್ನು ಕೊಟ್ಟಿದ್ದಾರೆ. ಪ್ರತಿಬಿಂಬನೆ ನಿಮ್ಮನ್ನು ಮನನಾತ್ಮಕ ಸ್ಥಿತಿಗೆ ಕೊಂಡೊಯ್ಯುತ್ತದೆ. ನೀವು ಹೆಚ್ಚು ಜವಾಬ್ದಾರಿಯುತವಾಗಿ ನುಡಿಯಲು, ಅಂದ್ರೆ ಮಾತನಾಡಲು ಮತ್ತೆ ನಡೆಯಲು, ಬಿಹೇವ್ ಮಾಡಲು ನೀವು ಪ್ರಾರಂಭಿಸ್ತೀರಾ. ಪ್ರತಿದಿನದ ನಿಮ್ಮ ವರ್ತನೆ, ನಡವಳಿಕೆ, ಯೋಚನೆಗಳು ಹೇಗಿದ್ದವು ಎಂದು ವಿಶ್ಲೇಷಿಸಿದರೆ ನೀವು ನಿಮ್ಮ ಒಳಗಿನ ನಿಜವಾದ ಸ್ವರೂಪವನ್ನು ಕಾಣ್ತೀರಿ. ಈ ಯಥಾರ್ಥ ದರ್ಶನದಿಂದ ಹೊಸ ಉತ್ಸಾಹ, ಶುದ್ಧತೆ ಮತ್ತು ಶಾಂತಿಯು ಬರುತ್ತದೆ. ಕೆಲವ್ರ ಜೊತೆ ನಾವು ರಫ್ ಆಗಿ ಬಿಹೇವ್ ಮಾಡಿರ್ತೀವಿ, ಕೆಲವ್ರ ಜೊತೆ ತುಂಬಾ ಕೊಂಕಾಗಿ ಮಾತಾಡಿರ್ತೀವಿ, ಕೆಲವ್ರ ಜೊತೆ ತುಂಬಾ ಸಾಫ್ಟ್ ಆಗಿ ಮಾತಾಡಿರ್ತೀವಿ. ನಮ್ ಜೊತೆಗೆ ನಾವು ಕೆಟ್ಟದಾಗಿ ನಾವು ನಡ್ಕೊಂಡಿರ್ತೀವಿ. ಹೆಂಗೆ ಅಂದ್ರೆ ನಮ್ಮ ಆಸೆ ನಾವು ಇದನ್ನ ಪಾಲಿಸ್ಬೇಕು ಅನ್ಕೊಂಡಿರ್ತೀವಿ, ಪಾಲಿಸೋದಿಲ್ಲ. ಹುಚ್ಚುಚ್ಚರು ಥರ ರೆಡಿ ಆಗಿರ್ತೀವಿ ಮನೆಯಲ್ಲಿ, ಚೆನ್ನಾಗಿ ನಮ್ಮನ್ನ ನಾವು ಇಷ್ಟಪಡೋದಿಲ್ಲ. ಆಮೇಲೆ ಬೇರೆಯವ್ರ ಜೊತೆ ನಾವು ಶಾಂತವಾಗಿ ಮಾತಾಡ್ತಕ್ಕಂಥ ಸಿಚುವೇಶನ್ನಲ್ಲಿ ಹಾರಿಬಲ್ ಆಗಿ ಮಾತಾಡಿರ್ತೀವಿ, ತುಂಬಾನೇ ಹರ್ಟ್ ಆಗೋ ಥರ ಮಾತಾಡ್ತೀವಿ. ಆ ಒಂದು ಬಿಹೇವಿಯರಿಂದ, ನಡತೆಯಿಂದ. ಆಮೇಲೆ ಯಾರಾದ್ರೂ ಮನೆಗೆ ಬಂದಿರ್ತಾರೆ, ಹೋಗಿರ್ತಾರೆ, ಅವರನ್ನು ನಾವು ಇಗ್ನೋರ್ ಮಾಡಿರ್ತೀವಿ. ನಾವು ಕುತ್ಕೊಂಡು ಯೋಚನೆ ಮಾಡಬೇಕು, ಇವತ್ತು ನಾವು ಹೇಗಿದ್ದೀವಿ, ಏನು ಮಾತಾಡಿದ್ವಿ, ನಮ್ಮ ನಾವು ನಾವಾಗಿದ್ವೋ, ನಮ್ಮಲ್ಲಿ ಎಷ್ಟು ಒಳ್ಳೆತನಗಳು ಇರ್ತವೆ. ಮನೇಲಿ ಬೇರೆಯವರು ಇರ್ತಕ್ಕಂಥ ಜನರ ವಾತಾವರಣ, ಹೊರಗಡೆ ಜನರ ಮಾತನ್ನ ಕೇಳಿ ನಾವು ನಮ್ಮ ನಾವು ನಾವಾಗಿರೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಹಾಗಾಗಿ ಈ ಥರ ಕುತ್ಕೊಂಡು ನಮ್ಮ ನಡವಳಿಕೆ ಬಗ್ಗೆ, ನಮ್ಮ ಬಿಹೇವಿಯರ್ ಬಗ್ಗೆ ನಾವು ಚಿಂತನೆ ಮಾಡಿದಾಗ ಇದು ನಾವಲ್ಲ, ನಾನು ಈಗ ಇರೋದು ಈಗಿರ್ಬೇಕು ಅನ್ನೋ ಒಂದು ಕ್ಲಾರಿಟಿ ನಿಮಗೆ ಸಿಗುತ್ತೆ. ಅದರಿಂದ ನೀವು ಎಲ್ಲರ ಜೊತೆ ಪ್ರೀತಿಯಿಂದ ಇರೋದಕ್ಕೆ ಸಹಾಯ ಆಗುತ್ತೆ. ನಿಮ್ಮ ಜೊತೆ ನೀವು ಪ್ರೀತಿಯಿಂದ ಇರೋದಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬಾನೇ ಸಹಾಯ ಆಗುತ್ತೆ. ನಮ್ಮನ್ನ ನಾವು ಬದಲಾಯಿಸ್ಕೊಂಡಾಗ ನಾವು ಎಲ್ಲರನ್ನೂ ಬದಲಾಗ್ ಬದಲಾವಣೆ ಮಾಡಬಹುದು. ನಿಮ್ಮ ನಮ್ಮ ಅಪ್ಪ ಅಮ್ಮ ಬೈತಾರೆ, ಹೆಂಗ್ ಮಾತಾಡ್ತೀಯ ನೀನು, ಹೇಗಿರ್ತೀಯ ನೀನು, ನಿನಗೆ ಬುದ್ಧಿ ಇಲ್ವಾ, ಹೇಗಿರ್ಬೇಕು ಅನ್ನೋದು ಗೊತ್ತಾಗಲ್ವಾ, ಹೇಗೆ ನಡ್ಕೋಬೇಕು ಅನ್ನೋದು ಗೊತ್ತಾಗೋದಿಲ್ವಾ ಅಂತೇಳಿ. ಈ ಒಂದು ಇದಕ್ಕೆ ಪರಿಹಾರ ಅಂದ್ರೆ ಕುತ್ಕೊಂಡು ನಮ್ಮನ್ನ ನಾವು ಅನಲೈಸ್ ಮಾಡೋದು. ಈ ರೀತಿಯಾಗಿ ಯೋಚನೆ ಮಾಡಿದಾಗ ನಾವಿದು ಹೌದು, ನಾವಿದು ಅಲ್ಲ ಅನ್ನೋ ಒಂದು ಕ್ಲಾರಿಟಿ ಸಿಗುತ್ತೆ. ಅದರಿಂದ ನಾವು ಅದು ಬದಲಾವಣೆ ಮಾಡ್ಕೊಂಡಾಗ ನಮ್ಮ ಜೀವನದಲ್ಲಿ ಏಳಿಗೆನ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹೊಸ ರೀತಿ ಬದಲಾವಣೆಗೆ ನಿಮಗೆ ಎಲ್ಲರೂ ಅಪ್ರಿಷಿಯೇಷನ್ ಕೊಡ್ತಾರೆ. ಹಿಂಗೆ ಮೊದಲು ಹಿಂಗಿರ್ಲಿಲ್ಲ ಇವನು, ಮೊದಲು ಹಿಂಗಿರ್ಲಿಲ್ಲ ಇವಳು, ಈಗ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಎಷ್ಟು ಚೆನ್ನಾಗಿ ಬೆರೀತಿದ್ದಾಳೆ ಅನ್ನೋದು ನಮಗೆ ಜನರಲ್ಲಿ ಪಾಸಿಟಿವ್ ರಿಸಲ್ಟ್ ಬರ್ತಾ ಹೋಗುತ್ತೆ. ಯಾರೆಲ್ಲ ನಕಾರಾತ್ಮಕವಾಗಿ ಯೋಚನೆ ಮಾತಾಡ್ತಿದ್ರಲ್ಲ ಅವ್ರ ಕಡೆಯಿಂದ ನಮಗೆ ಪಾಸಿಟಿವ್ ರಿಸಲ್ಟ್ ಸಿಗೋದಕ್ಕೆ ಸಾಧ್ಯ ಆಗುತ್ತೆ ನಮ್ಮನ್ನು ನಾವು ಬದಲಾಯಿಸ್ಕೊಳೋದ್ರಿಂದ. ಬದುಕು ಬದಲಾಗೋದು ಹೇಗೆ, ಪ್ರತಿಬಿಂಬನೆಯ ಮೂಲಕ ನಮ್ಮ ಜೀವನನ ನಾವು ಹೇಗೆ ಬದಲಾಯಿಸ್ಕೊಳ್ಳೋದು ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಿದ್ದಾರೆ ಬಾಬಾ. ನೀವು ನಿಮ್ಮ ತಪ್ಪುಗಳಿಂದ ಪಾಠ ಕಲಿಯುತ್ತೀರಿ, ಪುನರಾವರ್ತನೆ ತಪ್ಪಿಸುತ್ತೀರಿ. ಒಂದು ವಿಶಾಲ ದೃಷ್ಟಿಕೋನ ನಿಮ್ಮೊಳಗಡೆ ಮೂಡುತ್ತದೆ. ಜೀವನದ ತೊಂದರೆಗಳು ಇನ್ನು ಅಷ್ಟೊಂದು ಭಾರವಾಗಿರುವುದಿಲ್ಲ ಎಂದು ಕಾಣಿಸುತ್ತದೆ. ನಿಮ್ಮ ಜೀವನದ ದೊಡ್ಡ ಚಿತ್ರವು ಸ್ಪಷ್ಟವಾಗಿ ಕಾಣಲು ಆರಂಭವಾಗುತ್ತದೆ. ದಿನದ ಕೊನೆಯಲ್ಲಿ ತೊಂದರೆಗಿಂತ ಪ್ರಗತಿಗೆ ಹೆಚ್ಚು ಗಮನ ಕೊಡಲಾಗುತ್ತದೆ. ಈಗ ನಾವೇನಾದ್ರೂ ಒಂದು ದಿನ ತಪ್ಪು ಮಾಡಿರ್ತೀವಿ, ಕುತ್ಕೊಂಡು ಇವತ್ತು ಬಾಬಾ ಹೇಳಿದ ಥರ ಹತ್ತು ನಿಮಿಷ ಕುತ್ಕೊಂಡು ಯೋಚನೆ ಮಾಡ್ತೀವಿ. ಇವತ್ತು ನೆಲ ಒರೆಸ್ದೆ, ಅಲ್ಲೊಂದು ಸ್ವಲ್ಪ ನೀರು ಜಾಸ್ತಿ ಬಿದ್ದಿತ್ತು, ನಾನೇನು ಮಾಡಿದೆ ಅದನ್ನು ಒರೆಸ್ಲಿಲ್ಲ, ಹಾಗೆ ತೊಗೊಂಡು ಹೋಗ್ಬಿಟ್ಟೆ. ನಮ್ಮ ಅಜ್ಜಿ ಕಾಲು ಜಾರಿ ಬಿದ್ದುಬಿಟ್ರು ಅಲ್ವಾ. ನಾನು ಮಾಡಿದ ತಪ್ಪಿಂದ ಏನಾಯಿತು, ಪಾಠ ಕಲ್ತ್ಕೊಂಡೆ. ಮಾರನೇ ದಿನದಿಂದ ನೀನು ನೆಲ ಒರೆಸ್ತಿರ್ಬೇಕಾದ್ರೆ ನೀಟಾಗಿ ಒರೆಸ್ತೀಯ.
ಯಾರಿಗೂ ಹಾನಿ ಆಗಬಾರ್ದು ಅಂತೇಳಿ ಯೋಚನೆ ಬರುತ್ತೆ ಅಲ್ವಾ. ಹೀಗೆ ನಾವು ತಪ್ಪು ಸಣ್ಣ ಪುಟ್ಟ ತಪ್ಪುಗಳನ್ನ ಆಗಲಿ ದೊಡ್ಡ ತಪ್ಪುಗಳನ್ನಾಗಲಿ ನಾವು ನೆಗ್ಲೆಕ್ಟ್ನ ಮಾಡೋದಕ್ಕೆ ಹೋಗಬಾರ್ದು. ಅದನ್ನು ನಾವು ತಿದ್ಕೊಂಡು ನಾವು ಮುಂದುವರಿಯೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ, ಎಲ್ರಿಗೂ ಅದರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಆದಷ್ಟು ನಾವು ಅಲರ್ಟ್ ಆಗಿರೋದಕ್ಕೆ ಸಹಾಯ ಆಗುತ್ತೆ. ನಾನು ಹುಷಾರಾಗಿ ಇದನ್ನು ಮಾತಾಡಬೇಕು, ಈ ಹುಷಾರಾಗಿ ಇರಬೇಕು.
ಒಂದು ಉದಾಹರಣೆ ಕೊಡ್ತೀನಿ, ನನ್ನ ಜೀವನದಲ್ಲೇ ಆಗಿದ್ದು. ಸ್ವಲ್ಪ ನನಗೂ ಹೆಲ್ತ್ ಇಶ್ಯೂಸ್ ಎಲ್ಲ ಆಗಿ ಸ್ವಲ್ಪ ಸಣ್ಣ ಆಗಿದ್ದೆ ನಾನು. ನಾನು ಒಂದು ಫಂಕ್ಷನಿಗೆ ಹೋದಾಗ ಒಬ್ಬರು ನನ್ನನ್ನು ನೋಡಿಬಿಟ್ಟು, ಏ ಫೋಟೋದಲ್ಲಿ ನೋಡಿದ್ದೀರ ಹೆಂಗಿದ್ಯಾ, ಇವಾಗ ನೋಡಿದ್ರೆ ಹೆಂಗಿದ್ಯಾ ನೀನು ಅಂತ ಅಂದ್ಬಿಟ್ರು. ಲೈಕ್ ಹೆಂಗೆ ಅಂದರೆ ಅವರು ತುಂಬಾ ಹೀಯಾಳಿಸೋ ರೀತಿಯೇ ಇದ್ದಿದ್ದದು ಮಾತು. ನನಗೆ ಒಂದು ಕ್ಷಣ ಬೇಜಾರಾಗಿ ಹೋಗ್ಬಿಡ್ತು ನನಗೆ, ಏನಕ್ಕೆ ಇವ್ರು ಹಿಂಗೆ ಅಂದ್ಬಿಟ್ರಲ್ಲ, ಇವ್ರು ಯಾರು ನನಗೆ ಜಡ್ಜ್ ಮಾಡೋಕ್ಕೆ ಅಂತೇಳಿ ತುಂಬ ಬೇಜಾರಾಯಿತು ನನಗದು. ನಾವು ಏನು ಅವ್ರು ಹೆಂಗಾದ್ರೂ ನೀನು ಮನಸ್ಸಲ್ಲಿ ಅನ್ಕೊಂತಿ ಅಂದ್ಕೊಂಡು ಸುಮ್ಮನಾಗ್ಬಿಡು, ಅವ್ರ ಎದುರಿಗೆ ಹೋಗಿ ಮಖ ಕೊಡ್ದಂಗೆ ನೀನು ಅಷ್ಟು ಜನರ ಎದುರಿಗೆ ಹೇಳ್ದಾಗ ಅವ್ರಿಗೆ ಹೆಂಗೆ ಫೀಲ್ ಆಗುತ್ತೆ ಅನ್ನೋಷ್ಟು ಕಾಮನ್ ಸೆನ್ಸ್ ಕೂಡ ಅವ್ರಿಗೆ ಇರಲಿಲ್ಲ. ಬಟ್ ನಾನು ಆ್ಯಸ್ it is ಒಪ್ಕೊಂಡೆ ಕೂಡ, ಒಪ್ಕೊಳ್ಳೇಬೇಕಾಗಿತ್ತು. ಯಾಕೆಂದರೆ ನಾವು ಇದ್ದಿದ್ದೆ ಹಾಗೆ ಅಲ್ವಾ. ಒಪ್ಕೊಂಡೆ, ನಾನು ಅವರನ್ನು ಕ್ಷಮಿಸೋದು ನನಗೆ ಗೊತ್ತಿತ್ತು, ಕ್ಷಮಿಸಿದೆ. ನನ್ನ ಸೆಲ್ಫ್ನ ನಾನು ಲವ್ ಮಾಡ್ತೀನಿ, ನಾನು ಅದರಿಂದ ಕಮೌಟ್ ಆದೆ. ಆದರೆ ಅದ್ರ ಮೇಲೆ ಸ್ಟಾರ್ಟಿಂಗ್ ನನಗೆ ಅವ್ರು ಅಂದಿದ್ದ ಮಾತು ತುಂಬಾ ನನ್ನ ಮೇಲೆ ಇಂಪ್ಯಾಕ್ಟ್ ಆಗಿತ್ತದು. ಆಮೇಲೆ ರಿಯಲೈಸ್ ಮಾಡ್ಕೊಂಡೆ, ಪಾಸಿಟಿವ್ ಆಗಿ ತೊಗೊಂಡೆ, ನಾನು ಚೆನ್ನಾಗಿ ಆಗಬೇಕು ಅನ್ನೋದನ್ನು ಅವ್ರು ಹೇಳ್ತಿದ್ದಾರೆ, ನಾನು ಹೆಲ್ದಿಯಾಗಿ ಇನ್ನೂ ಚೆನ್ನಾಗಿದ್ದರೆ ಚ ಒಳ್ಳೇದು ಅನ್ನೋದನ್ನು ನಾನು ಈ ರೀತಿಯಾಗಿ ಪಾಸಿಟಿವ್ ಆಗಿ ತೊಗೊಂಡು ಸುಮ್ಮನಾದೆ. ಬಟ್ ನೆಗೆಟಿವ್ ಆಗಿ ತೊಗೊಂಡವ್ರು ಏನು ಮಾಡ್ತಾರೆ, ತುಂಬ ಬೇಜಾರಾಗ್ಬಿಟ್ಟು ಮಾನಸಿಕ ಮಾಡ್ಕೊಂಡು ಹಿಡಿ ಹಿಡಿ ಶಾಪ ಹಾಕೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ saibaba ಹೇಳ್ತಿರೋದನ್ನು ನಾವು ಅರ್ಥ ಮಾಡ್ಕೋಬೇಕು.
ಪ್ರತಿದಿನದ ಒಂದು ನಾವು ಏನು ಬಾಬಾ ಹೇಳಿದ್ರಲ್ಲಿ ಈ ರಿಫ್ಲೆಕ್ಷನ್ನ ಮಾಡೋದ್ರಿಂದ ನಮ್ಮ ತಪ್ಪು ಸರಿಗಳು ಗೊತ್ತಾಗುತ್ತೆ. ನಾವು ಇನ್ನೊಬ್ಬರಿಗೆ ಹರ್ಟ್ ಆಗೋ ಹರ್ಟ್ ಮಾಡೋದನ್ನು, ನಮಗೆ ನಾವು ಹರ್ಟ್ ಮಾಡ್ಕೊಳೋದನ್ನು ತಪ್ಪಿಸುತ್ತೆ. ಹಾಗಾಗಿ ಈ ಒಂದು ಏನು ಬದುಕು ಬದಲಾಗಬೇಕಾದ್ರೆ ನಾವು ನಮ್ಮ ದೃಷ್ಟಿಕೋನನ ಬದಲಾಯಿಸ್ಕೋಬೇಕು. ನಾವು ನಮ್ಮ ತಪ್ಪುಗಳಿಂದ ಪಾಠನ ಕಲಿಬೇಕು. ರಿಪೀಟೆಡ್ ನಾವು ಮಾಡಬಾರ್ದು. ನಾನು ಜಸ್ಟ್ ಹೈಟು ವೆಯ್ಟು ಪರ್ಸ್ನಾಲಿಟಿ ಬಗ್ಗೆ ಹೇಳಿದೆ. ನಾವು ಇನ್ನೊಬ್ಬರು ನಡತೆ ಬಗ್ಗೆ ಮಾತಾಡ್ತೀವಿ, ಮಾ ಅವರು ಕಲರ್ ಬಗ್ಗೆ ಮಾತಾಡ್ತೀವಿ, ಅವರು ಚೆನ್ನಾಗಿ ಓದ್ತಾರೆ ಓದಲ್ಲ ಅನ್ನೋದ್ರ ಬಗ್ಗೆ, ಅವರು ಏನು ಡ್ರೆಸ್ಸಿಂಗ್ ಮಾಡ್ತಾರೆ, ಈ ಯಾವುದೇ ವಿಚಾರ ಆಗಿರಲಿ, ಇದು ಯಾವುದು ನಮ್ಮ ಕೆಲಸ ಅಲ್ಲ. ನಾವು ಅವರಿಗೆ ದುಡ್ಡು ಕೊಟ್ಟು ನಡೆಸೋದಿಲ್ಲ ಅಂದಮೇಲೆ ನಾವು ಅದು ನಾವು ಮಾತಾಡೋದಕ್ಕೂ ಹಕ್ಕಿಲ್ಲ, ನಾವು ಅದನ್ನು ಜಡ್ಜ್ ಮಾಡೋದಕ್ಕೂ ಹಕ್ಕಿಲ್ಲ. ಈ ರೀತಿ ಬದಲಾವಣೆನ ನಾವು ಮಾಡ್ಕೋಬೇಕಂದ್ರೆ ಈ ಒಂದು ರಿಫ್ಲೆಕ್ಷನ್ಸ್ನಲ್ಲಿ ಏನು ಹೇಳ್ತಿದ್ದೀನಲ್ಲ ಪ್ರತಿಯೊಂದು ಪಾಯಿಂಟ್ನು ಬರ್ಕೊಂಡು ನೀವು ಬದಲಾಯಿಸ್ಕೊಳ್ರಿ. ಬಾಬಾ ಹೇಳ್ತಿದ್ದಾರೆ, ಬರೆದು ಕೊಟ್ಟಿದ್ದಾರೆ ಇದನ್ನು, ಈ ಮೂಲಕ ನಿಮಗೆ ಸೂಚಿಸ ಸೂಚನೆ ನೀಡ್ತಿದ್ದಾರೆ, ನಿಮ್ಮ ಜೀವನ ಅದ್ಭುತ ಆಗ್ಬೇಕಂದ್ರೆ ಇದನ್ನ ನೀವು ಮಾಡ್ಕೊಳ್ರಿ, ಒಳ್ಳೇದನ್ನ ಕೊಡ್ರಿ, ಒಳ್ಳೇದನ್ನ ಪಡೀರಿ ಅಂತೇಳಿ. ಯಾರನ್ನು ನಾನು ಇವಾಗ ಯಾವುದೇ ವಿಷಯಕ್ಕೂ ನೋಯಿಸೋದಕ್ಕೆ ಹೋಗಲ್ಲ. ಒಂದ್ ವೇಳೆ ಅವ್ರ ಕಡೆಯಿಂದ ನನಗೆ ಹರ್ಟ್ ಆದ್ರೂ ನಾನು ಅವರಿಗೆ ಕ್ಷಮಿಸಿ ಬಿಟ್ಬಿಡ್ತೀನಿ. ಅವ್ರಿಗೆ ಅದು ಒಂದಲ್ಲ ಒಂದಿನ ನನಗೆ ರಿಯಲೈಸ್ ಆದಂಗೆ ಅವ್ರಿಗೂ ರಿಯಲೈಸ್ ಆಗುತ್ತೆ ಅನ್ನೋದು ನನಗೆ ಗೊತ್ತಾಯ್ತು ಅಲ್ವಾ. ರಿಯಲೈಸೇಷನ್ ಹಾಗೆ ಆಗುತ್ತೆ. ನಾವು ಕೆಲವೊಂದ್ಸಲಿ ಟೈಮ್ ಕೊಡಬೇಕಾಗುತ್ತೆ. ನಾವು ಇಷ್ಟೊಂದು ಒಳ್ಳೆಯವರಾಗಿದ್ದು ನಮಗೇನು ಸಿಗುತ್ತೆ ಅಂತ ನೀವು ಕೇಳ್ತೀರಾ. ಏನು ಸಿಗುತ್ತೆ? ನಿಮಗೆ ಮನ್ಸಿಗೆ ಶಾಂತಿ ಸಿಗುತ್ತೆ. ನಾನು ನ್ಯಾಯವಾಗಿದ್ದೀನಿ, ನಾನು ನಿಯತ್ತಾಗಿದ್ದೀನಿ, ನಾನು ಕರೆಕ್ಟಾಗಿದ್ದೀನಿ, ಈ ಒಂದು ಆತ್ಮತೃಪ್ತಿ ನಮಗೆ ಸಿಗುತ್ತೆ ಕರೆಕ್ಟಾಗಿದ್ವಿ ಅಂದರೆ. ನಿಮ್ಮ ಆತ್ಮದೊಳಗಿನ ಶುದ್ಧತೆ ಪ್ರತಿಬಿಂಬನೆಯ ಶಕ್ತಿ ಅಂತ ಹೇಳ್ತಿದ್ದಾರೆ. ಏನು ಆ ಶಕ್ತಿ, ಹೇಗೆ ಅದನ್ನು ನಾವು ಅರ್ಥ ಮಾಡ್ಕೊಳೋದು ಅಂತಂದರೆ, ಪ್ರತಿಬಿಂಬನೆ ನಿಮ್ಮ ಆಧ್ಯಾತ್ಮಿಕ ಸ್ವರೂಪವನ್ನು ಶುದ್ಧಗೊಳಿಸುತ್ತದೆ. ನೀವು ಶಾರೀರಿಕ ಸ್ವಚ್ಛತೆಯಂತೆ ಆಂತರಿಕ ಸ್ವಚ್ಛತೆಗೂ ಪ್ರಾಮುಖ್ಯತೆ ನೀಡುತ್ತೀರಿ. ದಿನದ ಮುಗಿವಿನಲ್ಲಿ ಹೃದಯದಿಂದ ಮಾ ಮಾಡಿದ ಪ್ರತಿಬಿಂಬನೆಯು ನಿಮ್ಮ ಆತ್ಮವನ್ನು ಶುದ್ಧಗೊಳಿಸುತ್ತದೆ ಅಂತ ಹೇಳ್ತಾರೆ. ಈಗ ನಾವು ಯಾವುದೇ ಕೆಲಸನಾಗಿ ಫೋಕಸ್ಡ್ ಆಗಿ ಮಾಡಬೇಕು, ಪೂರ್ತಿ ಕಾನ್ಸಂಟ್ರೇಟ್ ಕೊಟ್ಟು ಮಾಡ್ತೀವಿ, ಆಮೇಲೆ ಇಷ್ಟಪಟ್ಟು ಮಾಡ್ತೀವಿ, ಒಂದು ಪರ್ಫೆಕ್ಟ್ನೆಸ್ ಅನ್ನೋದು ಬರ್ತಾ ಹೋಗುತ್ತೆ. ಕ್ಲೀನಾಗಿ ಇವು ಬಟ್ಟೆನ ಒಗೆದು ಆರಾಕೋದು ಒಂದು ಪದ್ಧತಿ, ನೀಟಾಗಿ ಆರಾಕೋದು, ಬಟ್ಟೆ ಫೇಡ್ ಕಲರ್ ಫೇಡ್ ಆಗದೆ ಇರೋ ರೀತಿ, ಬಣ್ಣ ಮಾಸದೇ ಇರೋ ರೀತಿ, ಗಲೀಜು ಹೋಗೋ ನೀಟಾಗಿ ಹೋಗೋ ರೀತಿ, ಅದನ್ನು ನೋಡಿದವ್ರಿಗೆ ಏನು ಅನಿಸುತ್ತೆ, ಏ ಎಷ್ಟು ಕ್ಲೀನಾಗಿ ಮಾಡ್ತಾರಲ್ಲ ಅನ್ನೋದು ಒಳಗಡೆನೂ ಒಳಗಡೆಯಿಂದ ನಾವು ಕ್ಲೀನಾಗಿರಬೇಕು ಅನ್ನೋದನ್ನು ಸೂಚಿಸುತ್ತೆ. ಹೇಗೆ ಅಂತಂದರೆ ಪ್ರೀತಿಯಿಂದ ಮಾತನಾಡೋದು, ಆಮೇಲೆ ಧ್ಯಾನ ಮಾಡೋದು, ನಾವು ಎಷ್ಟು ಒಳಗಡೆಯಿಂದ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವಿ ಆಂತರಿಕವಾಗಿ. ನಾನು ಒಂದು ಮೊನ್ನೆ ಉದಾಹರಣೆನೂ ಕೊಟ್ಟಿದ್ದೀನಿ, ಮನಸ್ಸು ಒಂದು ಹೂ ತೋಟ, ಅದರೊಳಗಡೆ ಕಳೆ ಗಿಡನ ಬೆಳೆಯೋದಕ್ಕೆ ಬಿಡಬೇಡ್ರಿ, ಗುಲಾಬಿ ಗಿಡನ ಬೆಳೆಯೋದಕ್ಕೆ ಮಾತ್ರ ಬಿಡ್ರಿ ಅಂತೇಳಿ. ಇದೇ ಒಂದು ಕಾರಣಕ್ಕೆ ನಾವು ಎಷ್ಟು ಒಳಗಡೆಯಿಂದ ಶುದ್ಧವಾಗಿ ಯೋಚನೆ ಮಾಡ್ತೀವೋ, ಶುದ್ಧವಾಗಿ ಪ್ರಕೃತಿಗೆ ಕೊಡ್ತೀವೋ, ಶುದ್ಧವಾಗಿ ನಡ್ಕೋತೀವೋ, ಮನಸ್ಸಿಂದ ನಾವು ಔಟ್ಪುಟ್ನ ಕೊಡ್ತೀವಲ್ಲ, ಒಂದು ರಿಸಲ್ಟ್ ನಾವು ಒಬ್ರಿಗೆ ಕೊಡ್ತೀವಲ್ಲ. ಈಗ ಅಡುಗೆನ ರುಚಿ ರುಚಿಯಾಗಿ ಮಾಡಿಕೊಟ್ರೆ ತಿಂತಾರೆ, ಅವ್ರು ಖುಷಿಯಾಗಿ ಹೋಗ್ತಾರೆ, ಅವ್ರ ಆತ್ಮ ತೃಪ್ತಿ ಆಗುತ್ತೆ, ಅಲ್ಲಿ ಬಾಬಾನೂ ತೃಪ್ತಿ ಆಗ್ತಾನಲ್ವ. ಅದೇ ರೀತಿ ನಮ್ಮ ಮನಸ್ಸಿಂದ ನಾವು ಕೆಲಸನ ಮಾಡಿದಾಗ ಪರ್ಫೆಕ್ಟಾಗಿರುತ್ತೆ, ಚೆನ್ನಾಗಾಗುತ್ತೆ, ಚೆನ್ನಾಗಿರುತ್ತೆ, ನಮಗೆ ಪಾಸಿಟಿವ್ ರಿಸಲ್ಟೇ ಸಿಗುತ್ತೆ. ಅದರಿಂದ ನಿಮಗೆ ಆಧ್ಯಾತ್ಮಿಕತೆಗೂ ಅಂದರೆ ನಾವು ಫೋಕಸ್ಡ್ ಆಗಿರೋದಕ್ಕೆ, ಮನಸ್ಸು ಸ್ಥಿಮಿತದಲ್ಲಿ ಇರೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ. ಸಾಯಿಬಾಬಾರವರ ಸಂದೇಶ ಕೊನೆಯದಾಗಿ ಏನು ಸಂದೇಶ ನೀಡ್ತಿದ್ದಾರೆ, ಈ ಒಂದು ಮೆಸೇಜ್ನ ನೀಡ್ತಿದ್ದಾರೆ ಅಂದರೆ, ನಿಮ್ಮ ಆಂತರಿಕ ಶಕ್ತಿಯನ್ನು ಬೆಳೆಸಲು ನಿಮಗೆ ನಿತ್ಯದ ಆತ್ಮ ಪರಿಶೀಲನೆ ಅಗತ್ಯವಾಗಿದೆ. ಅಂದರೆ ಪ್ರತಿದಿನ ನೀವು ಪ್ರತಿಬಿಂಬನೆನ ನೀವು ರಿಫ್ಲೆಕ್ಷನ್ನ ಮಾಡೋದ್ರಿಂದ ನಿಮಗೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳೋದಕ್ಕೆ ಸಹಾಯ ಸಹಾಯ ಆಗುತ್ತೆ. ಆಮೇಲೆ ನಿಮ್ಮ ಜೀವನನ ಉತ್ತಮ ಉತ್ತಮ ಮಾಡ್ಕೊಳೋದಕ್ಕೆ ಸಹಾಯ ಆಗುತ್ತೆ. ನಿಮ್ಮಿಂದ ಬೇರೆಯವ್ರಿಗೂ ಒಳ್ಳೇದಾಗುತ್ತೆ. ಆ ಒಳ್ಳೇದಾಗೋದ್ರಿಂದ ನಿಮಗೆ ವಾಪಸ್ ಮತ್ತೆ ಮರಳಿ ಒಳ್ಳೇದು ನಿಮ್ಮ ಜೀವನದಲ್ಲಿ ಬರಲು ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮ ದಿವ್ಯ ಪ್ರಕಾಶವನ್ನು ಪತ್ತೆ ಹಚ್ಚಿ ಅದನ್ನು ಇತರರ ಮೇಲೆಯೂ ಹರಡಿರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಒಳಗಡೆ ಇರತಕ್ಕಂತಹ ಪಾಸಿಟಿವಿಟಿ ಮೂಲಕ ಪ್ರೀತಿ, ನೀವು ನಿಮ್ಮಲ್ಲಿ ಪ್ರೀತಿ ಹೇರಳವಾಗಿ ಕೊಡೋರಾಗಿರ್ತೀರ, ನಂಬಿಕೆನ ಹೇರಳವಾಗಿ ಕೊಡೋರಾಗಿರ್ತೀರ. ಆಮೇಲೆ ನಿಮ್ಮ ಒಳ್ಳೆತನನ ನೀವು ಎಕ್ಸ್ಪ್ರೆಸ್ ಮಾಡೋದ್ರಿಂದ ನಿಮಗೆ ಒಳ್ಳೆಯದೇ ನಿಮಗೆ ಸಿಗುತ್ತೆ. ನಿಮ್ಮ ಮೇಲೆ ನಿಮಗೆ ಹೆಚ್ಚು ಹೆಮ್ಮೆ, ಗೌರವ, ಒಂದು ಸೆಲ್ಫ್ ರೆಸ್ಪೆಕ್ಟ್ ಎಲ್ಲ ಜಾಸ್ತಿ ಆಗುತ್ತೆ. ನಾವು ಪರ್ಫೆಕ್ಟ್ ಆಗಿದ್ದೀವಿ, ನೀವು ತಪ್ಪು ಮಾಡ್ಕೊಂಡು ನಾವು ಕರೆಕ್ಟ್ ಆದಾಗ ಎಷ್ಟು ಪರ್ಫೆಕ್ಟ್ ಆಗಿದೆಯಾ ಅಂತೇಳಿ ನಿಮಗೆ ಅಂದಾಗ ನಿಮಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ನಾನು ನ್ಯಾಯವಾಗಿದ್ದೀನಿ ಅಂತೇಳಿ ಅನ್ನೋದಕ್ಕೆ ಆತ್ಮತೃಪ್ತಿ ಸಿಗುತ್ತೆ. ಈ ಒಂದು ಕಾರಣಕ್ಕೆ ನಿಮಗೆ ಏನು ಬಾಬಾ ಹೇಳ್ತಿದ್ದಾರೆ ಅಂತಂದರೆ, ಆತ್ಮ ಪರಿಶೀಲನೆ ಏನು ನೀವು ರಿಫ್ಲೆಕ್ಷನ್ ಮಾಡೋದು ಬಹಳನೇ ಮುಖ್ಯ ಅಂತ ಹೇಳ್ತಿದ್ದಾರೆ. ಇನ್ನು ದೈನಂದಿನ ಯೋಚನೆಗಳು ಸರಿ ಆಗೋದು, ತಯಾರಿ ಆಗೋದು ಹೇಗೆ, ಅದನ್ನು ಹೇಗೆ ನಾವು ಮಾಡ್ಕೋಬೇಕು, ಅದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನ ಏನು ಕೊಡ್ತಿದ್ದಾರೆ ನಮ್ಮ ಯೋಚನೆಗಳಿಗೆ ಅಂತಂತಂದರೆ, ಇಂದು ನಾನು ಯಾರಿಗೆ ಸಹಾಯ ಮಾಡಿದೆ, ನಾನು ಯಾರ ಭಾವನೆಗಳನ್ನು ನೋಯಿಸಿದೆ, ನಾನು ನನ್ನ ಗುರಿಯತ್ತ ಒಂದು ಹೆಜ್ಜೆ ಮುಂದೆ ಹೋದೆನಾ, ನಾನು ಏನನ್ನು ಕಲಿತೆ, ನಾನು ಉತ್ತಮವಾಗಿರುವೆನೆ, ನಾಳೆ ನಾನು ಉತ್ತಮವಾಗಿರುವೆ ಎಂದು ತೀರ್ಮಾನಿಸೋದಕ್ಕೆ ಸಹಾಯ ಆಗುತ್ತಾ ಅನ್ನೋದನ್ನ ನೀವು ಕ್ವಶನ್ಸ್ಗಳು ಇವಲ್ಲ, ಈ ಕ್ವಶನ್ಸ್ಗಳನ್ನ ನಿಮಗೆ ನೀವು ಕೇಳ್ಕೊಳೋದ್ರಿಂದ ನಿಮಗೆ ಎಷ್ಟೋ ಪ್ರಶ್ನೆ ಉತ್ತರ ಸಿಗುತ್ತೆ. ನಾನು ಇವತ್ತು ಯಾರಿಗೂ ಹರ್ಟ್ ಮಾಡಿಲ್ಲ, ನಾನು ಇವತ್ತು ಯಾರಿಗೂ ಏನು ಸಹಾಯ ಮಾಡಬೇಕು ಅನ್ಕೊಂಡಿದ್ದೆ, ಮಾಡೋಕ್ಕಾಗಲಿಲ್ಲ, ಆದರೆ ನಾನು ಖಂಡಿತವಾಗ್ಲೂ ಅವ್ರಿಗೆ ನಾನು ಮಾಡ್ತೀನಿ. ಈಗ ಯಾರಿಗಾರು ನಾವು ಡೊನೇಷನ್ ಮಾಡಬೇಕು ಅನ್ಕೊಂಡಿರ್ತೀವಿ, ಅವರಿಗೆ ಮಾಡೋದನ್ನ ಮರ್ತು ಬಿಟ್ಟಿರ್ತೀವಿ. ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತೇಳಿ ಪ್ರೋಕ್ರಾಸ್ಟಿನೇಷನ್ ಮಾಡೋದಕ್ಕೆ ಹೋಗಬೇಡಿ. ಯಾವ್ದು ಯಾವ ಟೈಮಿಗೆ ಆಗಬೇಕೋ ಆ ಟೈಮಿಗೆ ಆಗೋದಕ್ಕೆ ಈ ಒಂದು ಪ್ರತಿಬಿಂಬನೆ ನೀವು ಮೂಲಕ ನೀವು ಕ್ವಶನ್ಸ್ ರೈಸ್ಗಳನ್ನ ನಿಮಗೆ ನೀವು ಮಾಡ್ಕೊಂಡಾಗ ನಿಮ್ಗೆ ಎಲ್ಲದಕ್ಕೂ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ನಾನು ಈ ಕೆಲಸ ಮಾಡಿಲ್ಲ, ಇದನ್ನ ಮಾಡಬೇಕು, ಇದನ್ನ ಇವಾಗ ಮಾಡಬೇಕು, ಇದನ್ನ ನಾಳೆ ಮಾಡಬೇಕು, ಇದನ್ನ ನಾಡೋದು ಮಾಡಬೇಕು, ಯಾರಿಗೆ ಎಷ್ಟು ಪ್ರಿಫರೆನ್ಸ್ ಕೊಡಬೇಕು, ಯಾರಿಗೆ ಎಷ್ಟು ಆದ್ಯತೆ ಕೊಡಬೇಕು, ನನಗೆ ಎಷ್ಟು ನಾನು ಇದನ್ನ ಮಾಡ್ಕೋಬೇಕು ಅನ್ನೋದೆಲ್ಲದಕ್ಕೂ ಒಂದು ಕ್ಲಾರಿಟಿ ಸಿಗುತ್ತೆ. ಹಾಗಾಗಿ ಪ್ರತಿಬಿಂಬನೆನ ಈ ರೀತಿಯಾಗಿ ಮಾಡ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಕೆಲವೊಂದು ನಿಮಗೆ ಅಫರ್ಮೇಷನ್ಸ್ನ ಕೊಡ್ತಿದ್ದಾರೆ. ಏನು ಅಂದ್ರೆ, ನಾನು ನನ್ನ ಜೀವನವನ್ನು ಪ್ರಾಮಾಣಿಕವಾಗಿ ಪರಿಶೀಲಿಸುತ್ತೇನೆ. ನನ್ನ ತಪ್ಪುಗಳು ನನ್ನ ಶಿಕ್ಷೆಗಳು ಅಲ್ಲ, ಅವು ಪಾಠವಾಗಿವೆ. ಪ್ರತಿದಿನವೂ ನಾನು ಉತ್ತಮ ವ್ಯಕ್ತಿಯಾಗುತ್ತೇನೆ. ನಾನು ಸಾಯಿಬಾಬಾರವರ ದಿವ್ಯ ಪ್ರಕಾಶ ನನ್ನೊಳಗಡೆ ಹರಿಯುತ್ತಿದೆ. ಪ್ರತಿಬಿಂಬನೆಯ ಮೂಲಕ ನಾನು ಶುದ್ಧ, ಶಾಂತ, ಶಕ್ತಿಶಾಲಿಯಾಗುತ್ತೇನೆ. ಹೌದು, ಯಾಕಂದ್ರೆ ನಮ್ಮನ್ನು ನಾವು ಪರಿವರ್ತನೆ ಪಾಸಿಟಿವ್ ಆಗಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಮ್ಮ ಒಳಗಡೆನೆ ಒಂದು ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ಯಾರು ನಮ್ಮ ಪಕ್ಕದಲ್ಲಿ ಕುತ್ಕೊಂಡು ಮಾತಾಡೋ ಮಾತಾಡಿದಾಗ ನಿಮ್ಮ ಜೊತೆ ಮಾತಾಡೋದಕ್ಕೆ ನನಗೆ ಎಷ್ಟು ಸಮಾಧಾನ ಸಿಗ್ತಿದೆ, ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ನೀವು, ಎಷ್ಟು ಚೆನ್ನಾಗಿ ಬಿಹೇವ್ ಮಾಡ್ತೀರಾ, ಬಂದಿರೋರ್ಗು ಹೋಗಿರೋರು ಸಹಿತ ಯಪ್ಪ ಇಂಥ ಒಳ್ಳೆ ಸೌಲ್ ನನಗೆ ಸಿಕ್ಕಿದ್ದಕ್ಕೆ ತುಂಬಾನೇ ಖುಷಿ ಆಗ್ತಿದೆ ಅನ್ನೋಷ್ಟು ನಿಮ್ಮಲ್ಲಿ ಬದಲಾವಣೆ ಆಗುತ್ತೆ. ಈ ಒಂದು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ, ನಿಮ್ಮನ್ನ ನೀವು ಬದಲಾಯಿಸ್ಕೊಳೋದ್ರಿಂದ. ರಿಫ್ಲೆಕ್ಷನ್ ಮೂಲಕ, ಪ್ರತಿಬಿಂಬನೆಯ ಮೂಲಕ ಧೈರ್ಯ ಮತ್ತು ಶ್ರದ್ಧೆ ಬೆಳೆಯುವುದು ಅಂತ ಹೇಳ್ತಿದ್ದಾರೆ. ಏನೇನಾಗುತ್ತೆ ಅಂದ್ರೆ, ನಿಮ್ಮ ಆತ್ಮಕ್ಕೆ ಬಲ ಬೇಕಾದರೆ ಪ್ರತಿಬಿಂಬನೆ ಮಾಡಿ. ನೀವು ಭಯದಿಂದ ಮುಕ್ತರಾಗಿ ಧೈರ್ಯದಿಂದ ನಡೆದುಕೊಳ್ಳಬಹುದು. ಪ್ರತಿಬಿಂಬನೆ ನಿಮ್ಮಲ್ಲಿ ಶ್ರದ್ಧೆ ಮೂಡಿಸುತ್ತದೆ, ನಿನ್ನೊಳಗಿರೋ ದೇವರ ಮೇಲಿನ ನಂಬಿಕೆಯನ್ನು ಹೆಚ್ಚಿಸುತ್ತದೆ ಅಂತ ಹೇಳ್ತಿದ್ದಾರೆ. ಹೆಂಗೆ? ಈಗ ಯಾರ ಜೊತೆನಾದ್ರೂ ನಮಗೆ ಮಾತಾಡೋಕೆ ಧೈರ್ಯ ಇರೋದಿಲ್ಲ. ನಾನು ಕೂಡ ನಾನು ಎಷ್ಟೊಂದ್ಸಲಿ ಸತ್ಯನ ಹೇಳೋದಕ್ಕೆ ಹೋಗಿ ತುಂಬಾನೇ ಅವಮಾನಗಳನ್ನ ಫೇಸ್ ಮಾಡಿದ್ದೀನಿ, ತುಂಬಾನೇ ನೋವನ್ನ ಫೇಸ್ ಮಾಡಿದ್ದೀನಿ. ಹೇಗೆ ಅಂದ್ರೆ, ನಾನು ಸತ್ಯ ಹೇಳ್ತಿದ್ದೆ, ಎಲ್ಲರೂ ನನ್ನನ್ನೇ ವಾಪಸ್ ನಿಲ್ಲಿಸ್ಬಿಟ್ಟು ನಾನು ಹೇಳಿದ್ದು ಸುಳ್ಳು ಅನ್ನೋ ರೀತಿ ಪ್ರತಿಬಿಂಬನ ಸಿಚುವೇಶನ್ನ ಕ್ರಿಯೇಟ್ ಮಾಡ್ಬಿಡ್ತಿದ್ರು. ನಾನು ಅವ್ರು ಹೇಳಿದ್ರು ಅವ್ರು ಬಿಲೀವ್ ಮಾಡ್ತಿರ್ಲಿಲ್ಲ. ಅವಾಗ ನಾನು ಕುಗ್ಗಿ ಹೋಗ್ಬಿಡ್ತಿದ್ದೆ. ನನ್ನ ಜೀವನನ ನಾನು ರೂಪಿಸ್ತಿರ್ಲಿಲ್ಲ, ನನ್ನ ಜೀವನನ ನಾನು ಲೀಡ್ ಮಾಡ್ತಿರ್ಲಿಲ್ಲ, ಬೇರೆಯವರು ನನ್ನ ಜೀವನನ ಲೀಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು. ಕುತ್ಕೊಂಡು ನಾನು ಯೋಚನೆ ಮಾಡಿದೆ, ಬಾಬಾ ಹೇಳಿದ್ದು ನಾನು ಪಾಲಿಸ್ದೆ, ನಾನೇನು ಹೇಳಿರೋದು ಸತ್ಯ, ಅವರು ಒಪ್ಕೊಂತಿಲ್ಲ, ಅದಕ್ಕೆ ಪ್ರೂಫ್ ಬೇಕಾ, ಪ್ರೂಫ್ನ ತಗೊಂಡೋಗಿ ಅವ್ರ ಮುಂದೆ ಇಟ್ಟೆ. ನಾನು ಕರೆಕ್ಟ್ ಆಗಿದ್ದೀನಿ ಅಂತಂದಾಗ ನಾನು ನೇರವಾಗಿ ಮಾತಾಡ್ತೀನಿ, ನಾನು ಕರೆಕ್ಟ್ ಆಗಿದ್ದೀನಿ, ನಿನಗೆ ಪ್ರೂವ್ ಮಾಡೋ ಅಗತ್ಯ ಇಲ್ಲ, ನೀನು ಒಪ್ಕೊಂಡ್ರೆ ಒಪ್ಕೋ, ಬಿಟ್ರೆ ಬಿಡು. ಇಷ್ಟು ಧೈರ್ಯವಾಗಿ ಮಾತಾಡೋದಕ್ಕೆ, ನಾವು ಕರೆಕ್ಟಾಗಿದ್ದಾಗ ಮಾತಾಡೋದಕ್ಕೆ ಆ ಧೈರ್ಯ ಸ್ಪಷ್ಟನೆ ನಮಗೆ ಪ್ರತಿಬಿಂಬನೆ ಮೂಲಕ ಸಿಗುತ್ತೆ. ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್. ಆಮೇಲೆ ರಿಫ್ಲೆಕ್ಷನ್ನು, ಆ್ಯಕ್ಷನ್ನು, ಟ್ರಾನ್ಸ್ಫಾರ್ಮೇಷನ್ ಹೇಗೆ ಅಂತ ಹೇಳಿ ಒಂದು ಕ್ಲಾರಿಟಿ ಕೊಡ್ತಿದ್ದಾರೆ. ಯೋಚನೆ ಮಾತ್ರ ಸಾಲದು, ಅಲ್ಲಿ ಬದಲಾವಣೆ. ನೀವು ಕುತ್ಕೊಂಡು ಯೋಚನೆ ಮಾಡ್ತೀರಾ, ರಿಫ್ಲೆಕ್ಷನ್, ಇದು ನಾನು ಬದಲಾಯಿಸ್ಕೋಬೇಕು ಅಂತ ಅನ್ಕೋತೀರಾ, ಮತ್ ಮಾರನೇ ದಿನದಿಂದ ನಾಯಿ ಬಾಲಕ್ಕೆ ದೆಬ್ಬೆ ಕೆಡ್ತಂಗೆ ಅದೇ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ಇವತ್ತೇನು ಅನ್ಕೊಂಡಿದ್ದೀರಲ್ಲ ಅದನ್ನೆಲ್ಲ ಬರ್ಕೊಂಡ್ಬಿಡಿ, ರೊಟೀನ್ ಹಾಕೊಳ್ಳಿ, ಇದನ್ನ ಹೀಗೆ ಮಾಡಬೇಕು, ಈ ಕೆಲಸ ಇವಾಗ ಆಗ್ಬೇಕು, ನಾನು ಇವ್ರ ಜೊತೆ ಹಿಂಗೆ ಮಾತಾಡ್ಬೇಕು, ನಾನು ಹಿಂಗಿರ್ಬೇಕು, ನಾನು ಹೀಗಿದ್ದೀನಿ ಅನ್ನೋದು ನೀವು ನಿಮಗೆ ನೀವು ಒಂದು ಲೈನ್ ಹಾಕೊಂಡು ಹಾಗಿರೋದಕ್ಕೆ ಸ್ಟಾರ್ಟ್ ಮಾಡ್ರಿ. ಆ ಬದಲಾವಣೆನ ನೀವು ತರಬೇಕು.
ಆಕ್ಷನ್ ಟೇಕರ್ ಆಗಬೇಕು. ಆವಾಗ ನಿಮ್ಗೆಲ್ಲ ಬದಲಾವಣೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಪ್ರತಿಬಿಂಬನೆಯ ನಂತರ ಸಣ್ಣದಾದರೂ ಒಂದು ಕ್ರಮ ತೆಗೆದುಕೊಳ್ಳಿ. ನಾನು ನಿಮ್ಗೆ ಹೇಳಿದೆ ಆವಾಗಲೇ ಸ್ಟಾರ್ಟಿಂಗೇನೆ ಏನಂತೇಳಿ, ನೀರು ಸ್ವಲ್ಪ ಬಿದ್ದಿದೆ ಅಂತೇಳಿ ನೀವು ಒರೆಸ್ಲಿಲ್ದಂಗೆ ನೆಗ್ಲೆಕ್ಟ್ ಮಾಡಿ ಹೋದ್ರೆ ಯಾರಿಗೆ ಗೊತ್ತು, ಮಾರನೇ ದಿನ ಮತ್ತೆ ಅದೇ ತಪ್ಪನ್ನ ರಿಪೀಟೆಡ್ ರಿಪೀಟೆಡ್ ಮಾಡ್ತಾ ಹೋದಾಗ ನೀವೇ ಕಾಲು ಜಾರಿ ಬಿದ್ದು ನಿಮ್ಮ ಕಾಲೇ ಮುರಿಬೋದಾ? ನೀವೇ ಅನುಭವಿಸ್ಬೇಕಾಗತ್ತೆ ತಾನೆ. ಚಿಕ್ಕ ವಿಷಯನ ಆಗಿದ್ರು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ, ನೀಟಾಗಿ ಒರೆಸ್ರಿ, ಅದೇ ರೀತಿ ನೀಟಾಗಿ ಪ್ರತಿಯೊಂದನ್ನು ಪಾಲಿಸ್ರಿ ಅಂತ ಹೇಳ್ತಿದ್ದಾರೆ. ಏನು ಚಿಕ್ಕ ವಿಷಯನೂ ಬಹಳನೇ ಮುಖ್ಯ ಅಂತ ಹೇಳ್ತಿದ್ದಾರೆ ಇಲ್ಲಿ. ನಿಮ್ಮ ನೈತಿಕ ಮಟ್ಟ, ಆತ್ಮಶುದ್ಧಿ, ಜೀವನದ ದಿಕ್ಕು ಎಲ್ಲವೂ ಇದರಿಂದ ಬದಲಾಗುತ್ತೆ ಅಂತ ಹೇಳ್ತಿದ್ದಾರೆ. ನೋಡ್ರಿ, ಆತ್ಮಶುದ್ಧಿ, ಜೀವನದ ದಿಕ್ಕು, ನೈತಿಕ ಮಟ್ಟ ಎಲ್ಲದರಲ್ಲೂ ಬೆಳವಣಿಗೆ ಬಹಳನೇ ಮುಖ್ಯ ಅಲ್ವಾ? ನಮ್ಮನ್ನ ನಾವು ಬದಲಾಯಿಸ್ಕೊಳೋದ್ರಿಂದ ಇಷ್ಟೊಂದೆಲ್ಲ ಏಳಿಗೆ ಆಗುತ್ತೆ, ನಾವು ಚೆನ್ನಾಗಿರ್ತೀವಿ ಜೀವನದಲ್ಲಿ ಅನ್ನೋದು ಅಂತ ಅನ್ನೋದಾದ್ರೆ ಇದನ್ನ ನಾವೇನಕ್ಕೆ ಪಾಲಿಸಬಾರ್ದು? ಬಾಬಾರವರು ಒಂದು ಪ್ರತಿಬಿಂಬ ಮತ್ತೆ ರಿಫ್ಲೆಕ್ಷನ್ ಅನ್ನೋದ್ರ ಮೂಲಕ ಇಂಥ ದೊಡ್ಡ ಪಾಠನ ನಮಗೆ ಕಲಿಸ್ಕೊಡ್ತಿದ್ದಾನೆ ಸ್ನೇಹಿತರೆ. ಚಿಕ್ಕ ವಿಷಯ ಅಲ್ಲ, ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಆಧ್ಯಾತ್ಮಿಕ ಸಂಪರ್ಕ ಮತ್ತು ಬಾಬಾರವರ ದಿವ್ಯ ಶಕ್ತಿ. ಪ್ರತಿಬಿಂಬನೆಯ ಮೂಲಕ ನೀವು ಬಾಬಾರವರ ಸಂದೇಶಗಳನ್ನು ಸ್ಪಷ್ಟವಾಗಿ ಸಂಗ್ರಹಿಸಬಹುದು, ಆತ್ಮ ಸಂವಾದವನ್ನು ಸಾಧಿಸಬಹುದು. ಪ್ರತಿಬಿಂಬನೆಯ ಶಕ್ತಿಯಿಂದ ಬಾಬಾ ನಿಮ್ಮೊಂದಿಗೆ ನಿರಂತರವಾಗಿರುತ್ತಾರೆ ಅಂತ ಹೇಳ್ತಿದ್ದಾರೆ. ಬಾಬಂಗೆ ನಾವು ಪ್ರಾರ್ಥನೆ ಮಾಡ್ತೀವಿ ಅಲ್ವಾ? ಪ್ರಾರ್ಥನೆ ಮಾಡೋದ್ರ ಮೂಲಕ ನಾವು ಪರ್ಫೆಕ್ಟ್ ಆಗಿದ್ದೀವಿ, ನನ್ನ ಭಕ್ತರು ಕರೆಕ್ಟ್ ಆಗಿದ್ದಾರೆ ಅಂದ್ರೆ ನಾನು ಅವ್ರಿಗೆಲ್ಲಾನು ಕೊಡಬೇಕು ಅನ್ನೋ ಒಂದು ವೈಬ್ರೇಷನ್ಸ್ಗಳು, ಪಾಸಿಟಿವಿಟಿ, ನಮಗೆ ನಂಬಿಕೆ ಬಾಬಾರ ಮೇಲೆ ಜಾಸ್ತಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಆಧ್ಯಾತ್ಮಿಕವಾಗಿ ಬೆಳೆಯೋದಕ್ಕೆ ಈ ಪ್ರತಿಬಿಂಬ ತುಂಬಾನೇ ಸಹಾಯ ಆಗುತ್ತೆ ಅಂತಾನೆ ಹೇಳ್ಬಹುದು. ಉದಾಹರಣೆ ಹೇಳೋದಾದ್ರೆ ಬಾಬಾ ಕೆಲವೊಂದು ಸಂದೇಶಗಳನ್ನು ಸಚ್ಚರಿತನಲ್ಲಿ ಕೊಟ್ಟಿದ್ದಾರೆ. ನಿಂದನೆ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದಾರೆ, ಪ್ರೀತಿನ ಕೊಡ್ರಿ, ಪ್ರೀತಿನ ಪಡೀರಿ ಅಂತ ಹೇಳಿದ್ದಾರೆ. ಹೀಗಾಗಿ ಪ್ರಾ ಬಾಬಾರವರು ಏನು ಒಂದು ಪ್ರತಿಬಿಂಬನೆಗೆ ಅವರ ಒಂದು ಜೀವನದಲ್ಲಿ ಸಂದೇಶಗಳನ್ನು ಕೊಟ್ಟಿದಾರಲ್ಲ, ಆ ಸಂದೇಶಗಳನ್ನು ನಾವು ಪಾಲನೆ ಮಾಡೋದ್ರ ಮೂಲಕ ನಮ್ಮ ಜೀವನನ ನಾವು ಚೆನ್ನಾಗಿ ಬದಲಾಯಿಸ್ಕೋಬಹುದು. ಬಾಬನ ಜೊತೆ ಇನ್ನೂ ಹೆಚ್ಚು ಕನೆಕ್ಷನ್ ಬೆಳೆಸ್ಕೊಳೋದಕ್ಕೆ ಅವರ ಒಂದು ರೂಲ್ಸ್ಗಳನ್ನು ನಾವು ಪಾಲನೆ ಮಾಡೋದ್ರಿಂದ ದಾನ ಧರ್ಮ ಮಾಡೋದಾಗಿರಲಿ, ಅಥವಾ ಧ್ಯಾನ ಮಾಡೋದು, ಜಪ ಮಾಡೋದು, ಆಮೇಲೆ ಅವರ ಒಂದು ರೂಲ್ಸ್ಗಳು ಏನಿದಾವಲ್ಲ ಪಾಸಿಟಿವ್ ಆಗಿ ಒಬ್ಬರ ಬಗ್ಗೆ ಮಾತಾಡೋದು, ಪಾಸಿಟಿವಿಟಿನೇ ನಾವು ಯೋಚನೆ ಮಾಡೋದ್ರಿಂದ ನಮ್ಮ ಜೀವನ ಜೀವನಕ್ಕೆ ಬಾಬಾರವ್ರ ಜೊತೆ ಕನೆಕ್ಷನ್ ಜಾಸ್ತಿ ಆಗುತ್ತೆ. ನಮ್ಮ ಒಂದು ಮನುಷ್ಯ ಜನ್ಮನ ಸಾರ್ಥಕ ಮಾಡ್ಕೊಳೋದಕ್ಕೆ, ನಮ್ಮ ಆಸೆಗಳನ್ನು ಈಡೇರಿಸ್ಕೊಳೋದಕ್ಕೆ ಬಹಳ ಸಹಾಯ ಆಗುತ್ತೆ ಈ ಒಂದು ರಿಫ್ಲೆಕ್ಷನ್ ಅನ್ನೋದನ್ನ ಸೂಚಿಸ್ತಿದ್ದಾರೆ ಬಾಬಾ. ಕೊನೆಯದಾಗಿ ನಿಮಗೊಂದು ಸಾರಾಂಶ ಅಂತೇಳಿ ಹೇಳ್ತಿದ್ದಾರೆ ಅಂತ ಅಂದ್ರೆ, ಪ್ರತಿಬಿಂಬನೆ ಜೀವನದ ನಕ್ಷೆ, ಅದು ನಿಮ್ಮ ಮುಂದಿನ ಹೆಜ್ಜೆಯನ್ನು ತೋರಿಸುತ್ತದೆ. ಪ್ರತಿದಿನವೂ ಕೆಲವು ಕ್ಷಣ ನಿಮ್ಮ ಆತ್ಮದೊಂದಿಗೆ ಕಳೆಯಿರಿ. ನೀವು ಬದಲಾಯಿಸಬಲ್ಲಿರಿ, ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳಬಲ್ಲಿರಿ. ನೀವು ಇನ್ನೊಬ್ಬರ ಜೀವನವನ್ನು ಬದಲಾಯಿಸುವ ಶಕ್ತಿ ನಿಮ್ಮೊಳಗಡೆ ಇದೆ. ನಿಮ್ಮ ಜೀವನವನ್ನು ನೀವು ಸುಂದರವಾಗಿ ರೂಪಿಸಿಕೊಳ್ಳಬಲ್ಲಿರಿ. ಆ ಒಂದು ತಾಕತ್ತು ನಿಮ್ಮ ಒಳಗಡೆ ಇದೆ. ಈ ಒಂದು ಪ್ರತಿಬಿಂಬನೆಯ ಮೂಲಕ ಸಾಯಿ ಬಾಬಾರವರ ದಿವ್ಯ ಪ್ರೇರಣೆಯೊಂದಿಗೆ ನೀವು ಬೆಳಗುವಿರಿ, ಬೆಳಗುತ್ತೀರಿ ಅಂತ ಹೇಳ್ತಿದ್ದಾರೆ. ಇದನ್ನ ನೀವು ಖಂಡಿತವಾಗೂ ಪಾಲಿಸ್ರಿ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿ ಬಾಬಾರವರ ಪ್ರತಿಬಿಂಬನೆ ಮೂಲಕ ನಮ್ಮ ಜೀವನವನ್ನು ಹೇಗೆ ಬದಲಾಯಿಸಿಕೊಂಡು ಸುಂದರಗೊಳಿಸಿಕೊಳ್ಳೋದು, ಹೇಗೆ ನಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳೋದು, ನಮ್ಮನ್ನು ನಾವು ಬದಲಾಯಿಸ್ಕೊಂಡು ಎಲ್ಲರ ಒಂದು ಪ್ರೀತಿ, ನಂಬಿಕೆ, ವಿಶ್ವಾಸನ ಗಳಿಸ್ಕೊಂಡು ನಮ್ಮ ಆಸೆನ ಸುಲಭವಾಗಿ ಈಡೇರಿಸ್ಕೊಳೋದಕ್ಕೆ ಸಹಾಯ ಆಗುತ್ತೆ. ಪಾಸಿಟಿವ್ ಥಿಂಕ್ ಮಾಡೋದು, ಪಾಸಿಟಿವಿಟಿನ ಕೊಡೋದು, ಪಾಸಿಟಿವಿಟಿನ ಹರಡೋದ್ರಿಂದ ನಮ್ಮ ಮೇಲೆ ಎಲ್ಲರೂ ಕ ಎಲ್ಲರ ಕಡೆಯಿಂದ ನಾವು ಪಾಸಿಟಿವ್ ವೈಬ್ರೇಷನ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರಿಗೆ ಒಳ್ಳೇದಾಗಲಿ, ಅವ್ರು ಚೆನ್ನಾಗಿರಲಿ, ಅವ್ರು ಅಷ್ಟು ಒಳ್ಳೆಯವರು, ಅವ್ರಿಗೆ ಒಳ್ಳೇದೇ ಆಗಬೇಕು ಅನ್ನೋದನ್ನು ವೈಬ್ರೇಷನ್ಸ್ಗಳು ಪಾಸಿಟಿವ್ನ ಕಳಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದಾಗಿ ನಮ್ಮ ಜೀವನ ಉದ್ಧಾರ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನಮ್ಮ ಒಂದು ಬದಲಾವಣೆ ನಮ್ಮಲ್ಲಿ ಪಾಸಿಟಿವಿಟಿ ತರುತ್ತೆ, ಬೇರೆಯವರಿಂದನೂ ಪಾಸಿಟಿವಿಟಿ ಕಳಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳು ಶೀಘ್ರವಾಗಿ ಈಡೇರೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಬಾಬಾ ಹೇಳಿರೋ ಈ ಒಂದು ಮೆಸೇಜ್ನ ನೀವು ಅರ್ಥ ಮಾಡ್ಕೊಳ್ರಿ. ಅರ್ಥ ಆಗಿಲ್ಲ ಅಂದರೆ ಇನ್ನೂ ಒಂದ್ಸಲಿ ವಿಡಿಯೋನ ರಿಪೀಟೆಡ್ ರಿಪೀಟೆಡ್ ನೋಡ್ರಿ, ನೋಟ್ಸ್ ಮಾಡ್ಕೊಳ್ರಿ. ನೋಟ್ಸ್ ಮಾಡಿಕೊಂಡು ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ರಿ. ನೀವು ತುಂಬಾ ಚೆನ್ನಾಗಿರ್ತೀರ, ನಾನು ಚೆನ್ನಾಗಿದ್ದೀನಿ, ಅದೇ ರೀತಿ ನೀವು ಚೆನ್ನಾಗಿರ್ತೀರ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.